ಕಟ್ಟಾಯ್ತು ಅದು. ಹೀಗೆ ಭಗವಂತ ಒಬ್ಬೊಬ್ಬರಿಗೆ ಒಂದೊಂದು ಕ್ರಮದ ದೇವತೆಗಳಿಗೆಲ್ಲ ಕಷ್ಟ ಬಂದಾಗ ತಾನು ಭೂಮಿಯಲ್ಲಿ ಅವತಾರ ಮಾಡಿ ಅವರವರ ಸಮಸ್ಯೆಯನ್ನ ಭಗವಂತ ತಾನು ಪರಿಹಾರ ಮಾಡಿದ್ದಾನೆ. ಆದ್ರಿಂದ ದೇವರ ಅವತಾರದ ಉದ್ದೇಶವೇ ಏನು ಅಂದ್ರೆ ದೇವತೆಗಳ ದುಃಖವನ್ನ ಪರಿಹಾರ ಮಾಡಬೇಕು ಅಂತ. ಅವನೇ ದುಃಖದಲ್ಲಿ ಮಳ ಮುಳುಗಿದ್ರೆ ಮತ್ತೊಬ್ಬರ ದುಃಖವನ್ನು ಹೇಗೆ ಪರಿಹಾರ ಮಾಡ್ತಾನೆ? ತಾ ದುಃಖಿಯಾದರೆ ಸುರರ ಅರತಿಯ ಕಳೆದು ಮೋದ ವಿಬುದಕ್ಕೆ ಧರೆಗಾಗಿ ಮಾಧವ ಬಾಹನೆ, ಮಾಧವ ಬರ್ತಾನ ಅಂತ ಅರ್ಥ. ಕೆಸರಳು ಮುಳುಗಿದವ ಪರರ ಬಾಧಿಪ ಕೆಸರ ಬಿಡಿಸುವನೇ. ತಾನೇ ಕೆಸರಲ್ಲಿ ಮುಳುಗಿದ್ರೆ ಮತ್ತೊಬ್ಬರ ದುಃಖವನ್ನ ಪರಿಹಾರ ಮಾಡ್ಲಿಕ್ಕಾಗುತ್ತಾ? ಹಾಗಾಗಿ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಎಲ್ಲ ದುಃಖಿತರ ದುಃಖವನ್ನ ಪರಿಹಾರ ಮಾಡ್ಲಿಕ್ಕೋಸ್ಕರ ಪರಮಾತ್ಮ ಪುನಃ ಪುನಃ ಈ ಸೃಷ್ಟಿಗೆ ಬರ್ತಾನೆ. ಹಾಗಾಗಿ ಎರಡನ್ನ ವಿಭಾಗವನ್ನ ತಿಳ್ಕೊಳ್ಬೇಕು. ನಾನೇ ದೇವರಾಗಲಿಕ್ಕೆ ಸಾಧ್ಯ ಇಲ್ಲ, ನಾನು ದೇವರಂತೆ ಆಗ್ಬೋದು. ಯಾವುದೇ ವಸ್ತುಗಳು ಒಂದು ವಸ್ತು ಇನ್ನೊಂದು ವಸ್ತು ವಸ್ತುವಂತರಾಗ್ಬೋದೇ ಹೊರತು ಅದೇ ವಸ್ತು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಈಗ ಏನ್ ಆಲೋಚನೆ ಮಾಡಬೇಕು ಅಂದ್ರೆ, ಸರ್ವಶಕ್ತನಾದ ಯಾವುದೇ ದೋಷಗಳಿಲ್ಲದೆ ಇರುವಂತಹ ಅತ್ಯಂತ ಗುಣಗಳಿಂದ ತುಂಬಿದ ಒಬ್ಬ ಭಗವಂತ ಅನ್ನುವ ವಸ್ತು ಇದ್ದಾನೆ. ನಾವು ಅವನ ಬಳಿ ಹೋಗಿ ಯಾರು ಬೇಕಾದ್ರೂ ಶರಣಾಗತರಾಗ್ಬೋದು. ಅದಕ್ಕೇನು ಜಾತಿ ಕುಲ ಮತ ಯಾವ ಭೇದವೂ ಇಲ್ಲ. ಅವನಲ್ಲಿ ಶರಣಾಗತಿ ಎನ್ನುವ ಭಾವ ಹುಟ್ಟಿತು ಅಂದ್ರೆ ನಮ್ಮ ಕಷ್ಟವನ್ನ ನಮ್ಮ ಕೂಗನ್ನ ಕೇಳಿಸಿಕೊಳ್ತಾನೆ. ಎಲ್ಲಿರುವನೋ ಹರಿ ಎಂಬ ಸಂಶಯವಿಲ್ಲ, ಎಲ್ಲಿ ಭಕ್ತರು ಭಕ್ತರೋ ಅಲ್ಲೇ ಬಂದು ಒದಗುವನು ಅಂತ ಭಕ್ತಿ ಹುಟ್ಟಿದ ಜಾಗದಲ್ಲಿ ಭಕ್ತರಿದ್ದಲ್ಲಿ ಭಗವಂತ ಒದಗಿ ಬರ್ತಾನೆ. ಆದ್ರಿಂದ ದೇವರು ಎಲ್ಲಿದ್ದಾನೆ ಅಂತ ಸಂಶಯ ಪಡಬೇಡಿ, ಅವನು ವ್ಯಾಪ್ತ. ಅವನು ಆ ಭೂಮಿಯ ಆಕಾಶ ಮತ್ತೆ ಆಕಾಶ ಈ ಜಗತ್ತಿನಲ್ಲಿ ಎಲ್ಲಿದೆ ಅಂತ ಯಾರು ಕೇಳೋದಿಲ್ಲ. ಎಲ್ಲಿ ನಮ್ಮ ಕಣ್ಣಿಗೆ ಕಾಣುತ್ತೆ, ಕಣ್ಣಿಗೆ ಕಾಣುವ ಸ್ಪೇಸ್ ಎಲ್ಲಾ ಕಡೆ ಆಕಾಶ ವ್ಯಾಪ್ತವಾಗಿದೆ, ಗಾಳಿ ಇದೆ. ಆ ತರ ಪರಮಾತ್ಮ ವ್ಯಾಪ್ತನಾಗಿದ್ದಾನಾದ್ರಿಂದ ಅವನು ಎಲ್ಲರ ಕಷ್ಟಗಳನ್ನು ಕೂಡ ಪರಿಹಾರ ಮಾಡ್ತಾನೆ ಅಂತ ವಿಶೇಷವಾಗಿ ಅವನಲ್ಲಿ ಶರಣಾಗತರಾಗಬೇಕು. ಒಬ್ಬ ಜೀವ ಪರಮಾತ್ಮ ಅನ್ನುವ ಒಂದು ವ್ಯತ್ಯಾಸವನ್ನ ತಿಳ್ಕೊಳ್ಬೇಕು. ಪರಮಾತ್ಮ ಅನಂತ ಕಲ್ಯಾಣ ಗುಣ ಪರಿಪೂರ್ಣ, ಜೀವ ಅನಂತ ದೋಷಗಳಿಂದ ಕೂಡಿದ್ದಾನೆ. ನಮ್ಮ ದೋಷಗಳನ್ನ ಪರಿಹಾರ ಮಾಡಿಕೊಳ್ಳಿಕ್ಕೆ ಆ ಪರಮಾತ್ಮನಲ್ಲಿ ಶರಣಾಗತರಾಗಬೇಕು. ದೇಹಕ್ಕೆ ಅಂಟಿದ ಮಣ್ಣನ್ನ ತೊಳ್ಕೊಳ್ಳಿಕ್ಕೆ ನೀರಿನ ಬಳಿ ಹೋಗಬೇಕು. ಹಾಗೆ ನಮ್ಮ ಮನಸ್ಸಿನಲ್ಲಿ ತುಂಬಿದ ಅನೇಕ ದುಃಖಗಳನ್ನ ಪರಿಹಾರ ಮಾಡಲಿಕ್ಕೆ ಸ್ವಚ್ಛ ಜಲದಂತೆ ಇರುವಂತಹ ನಾರಾಯಣನ ಬಳಿ ಸಾಗಬೇಕು ಅನ್ನುವುದು ಇದು ತಾತ್ಪರ್ಯ.
ಮತ್ತೆ ಆ ಪರಮಾತ್ಮನಲ್ಲಿ ದೋಷ ಇಲ್ಲ, ಅವನು ಎಷ್ಟು ಸ್ವತಂತ್ರವಾಗಿದ್ದಾನೆ, ಅವನ ವಿ ವಿಹಾರ ಹೇಗಿದೆ, ಅವನ ಸುಖಗಳು ಹೇಗಿದೆ ಅನ್ನಲಿಕ್ಕೆ ಮುಂದಿನ ಪದ್ಯದಲ್ಲಿ ಒಂದು ದೃಷ್ಟಾಂತವನ್ನು ಕೊಡ್ತಾರೆ. ಬೊಮ್ಮನ ಆಲಯದಲ್ಲಿ, ಬೊಮ್ಮನ ಅಲ್ಲಿ ಆ ಇದ್ದ ಬಗೆ ಲಯ ಉಂಟೆ, ಜನ್ಮಲಯವಿಲ್ಲದವನಿಗೆ ಅಮ್ಮಿಯ ನುಣಿಸಿದ್ದ ಯಶೋದೆಯಾಗಿದ್ದಳೆ ಅಮ್ಮ ಇವಾಗೆ ಹಸಿ ತೃಷೆಯುಂಟೆ. ಇಲ್ಲಿ ಮೊದಲನೆಯ ಪದ್ಯವನ್ನ, ಮೊದಲನೆಯ ಸಾಲನ್ನ ಹೀಗೆ ಓದಿಕೊಳ್ಬೇಕು. ಬೊಮ್ಮನ ಆಲಯದಲ್ಲಿ ಅಂತ, ಮನೆಯಲ್ಲಿ ಅಂತ ಒಂದು ವ್ಯಾಖ್ಯಾನ ಇದೆ. ಬೊಮ್ಮನ ಲಯದಲ್ಲಿ, ಆ ಲಯದಲ್ಲಿ ಅಂತ ನೋಡಿ, ಪದಚ್ಛೇದ ಮೂರ್ ತರ ಇದೆ ಇಲ್ಲಿ. ಬೊಮ್ಮನ ಆಲಯದಲ್ಲಿ ಅಂದ್ರೆ ಚತುರ್ಮುಖ ಬ್ರಹ್ಮನ ಮನೆಯಲ್ಲಿ ಅಂತ ಒಂದರ್ಥ. ಇನ್ನೊಂದು ಬೊಮ್ಮನ ಆ ಲಯದಲ್ಲಿ ಅಂತ. ಬೊಮ್ಮನ ಅಂದ್ರೆ ಚತುರ್ಮುಖ ಬ್ರಹ್ಮನ ಆ ಲಯದ ಕಾಲದಲ್ಲಿ, ಅಥವಾ ಬೊಮ್ಮನ, ಬೊಮ್ಮನ ಅಂತ ದೀರ್ಘ ಇಲ್ಲ, ಬೊಮ್ಮನ ಲಯದಲ್ಲಿ, ಚತುರ್ಮುಖ ಬ್ರಹ್ಮನ ಲಯ ಕಾಲದಲ್ಲಿ ಅಂತ ಹೀಗೆ ಈ ಮೊದಲನೆಯ ಸಾಲಿನ ಪದ ವಿಭಾಗವನ್ನು ಹೀಗೆ ಮಾಡಿಕೊಳ್ಬೇಕು. ಅಂದ್ರೆ ಪ್ರಳಯ ಕಾಲದಲ್ಲಿ ಅಂತ ಅರ್ಥ. ಬೊಮ್ಮನ ಲಯದಲ್ಲಿ, ಆಲಯದಲ್ಲಿ ಮೊದಲ, ನಂತರ ನೋಡೋಣ. ಬೊಮ್ಮನ ಲಯದಲ್ಲಿ, ಬೊಮ್ಮನ ಅಂದ್ರೆ ಚತುರ್ಮುಖ ಬ್ರಹ್ಮನ ಪ್ರಳಯ ಕಾಲ. ಒಬ್ಬ ಬ್ರಹ್ಮನ ಪೂರ್ಣಾಯುಷ್ಯಕ್ಕೆ ಪ್ರಳಯ ಅಂತ ಕರೀತಾರೆ. ಚತುರ್ಮುಖ ಬ್ರಹ್ಮನಿಗೆ ಸಾವಿರ ನೂರು ವರ್ಷಗಳಾಯ್ತು ಅಂದ್ರೆ ಒಂದು ಪ್ರಳಯ ಅಂತ ಕರೀತಾರೆ. ಚತುರ್ಮುಖ ಬ್ರಹ್ಮನಿಗೆ ನೂರು ವರ್ಷ ಆಗುವುದು ಅಂದ್ರೆ ಅದೇನು ಸಾಮಾನ್ಯವಾದದ್ದಲ್ಲ. ಈಗ ಚತುರ್ಯುಗಗಳು ಸಾವಿರ ಬಾರಿ ರಿಪೀಟ್ ಆಯ್ತು ಅಂದ್ರೆ ಬ್ರಹ್ಮನಿಗೆ ಒಂದು ಹಗಲಾಗುತ್ತೆ, ಹನ್ನೆರಡು ಗಂಟೆ ಆಗುತ್ತೆ. ಕೃತತ್ರೇತ ದ್ವಾಪರ ಕಲಿ ಎನ್ನುವ ಚತುರ್ಯುಗಗಳು. ಚತುರ್ಯುಗಗಳು ಅಂದ್ರೆ ನಲವತ್ಮೂರು ಲಕ್ಷ ವರ್ಷ. ನಲವತ್ಮೂರು ಲಕ್ಷ ವರ್ಷಗಳು ಸಾವಿರ ಬಾರಿ ಆಗ್ಬೇಕು. ನಲವತ್ಮೂರು ಲಕ್ಷ ಇಂಟು ಸಾವಿರ, ಇಷ್ಟು ವರ್ಷಗಳಾಯ್ತು ಅಂದ್ರೆ ಚತುರ್ಮುಖ ಬ್ರಹ್ಮನಿಗೆ ಒಂದು ಹಗಲಾಗುತ್ತೆ, ಹನ್ನೆರಡು ಗಂಟೆ ಆಗುತ್ತೆ. ಈ ತರ ಮತ್ತೆ ಚತುರ್ಯುಗಗಳು ಸಾವಿರ ಬಾರಿ ಆದ್ರೆ, ಅಂದ್ರೆ ಎರಡು ಸಾವಿರ ಚತುರ್ಯುಗಗಳಿಗೆ ಬ್ರಹ್ಮನಿಗೆ ಒಂದು ಹಗಲಾಗುತ್ತೆ. ಈ ತರ ಬ್ರಹ್ಮದೇವರಿಗೆ ಒಂದು ವರ್ಷ ನೂರು ವರ್ಷ ಆಗ್ಬೇಕು ಬ್ರಹ್ಮದೇವರ ಪೂರ್ಣಾಯುಷ್ಯ ಅಂತ. ಅಲ್ಲಿಯ ತನಕ ಮಹಾಪ್ರಳಯ ಆಗೋದಿಲ್ಲ. ಅಂದ್ರೆ ಭೂಮಿ, ಸ್ವರ್ಗ, ಪಾತಾಳಗಳು ಸಮಗ್ರವಾಗಿ ನಾಶವನ್ನು ಹೊಂದೋದಿಲ್ಲ. ಆ ಬ್ರಹ್ಮನ ಪೂರ್ಣಾಯುಷ್ಯದ ನಂತರ, ಈಗ ಬ್ರಹ್ಮದೇವರಿಗೆ ಐವತ್ತನೇ ವಯಸ್ಸು ಮುಗಿದು ಐವತ್ತೊಂದನೇ ವಯಸ್ಸು ನಡೀತಾ ಇದೆ. ಇನ್ನು ಬ್ರಹ್ಮದೇವರ ಐವತ್ತು ವರ್ಷಗಳ ಕಾಲ ಮಹಾಪ್ರಳಯ ಅನ್ನುವ ವ್ಯವಸ್ಥೆ ಇಲ್ಲ. ಅದರ ನಂತರ ಅದರ ಒಳಗಡೆ ಇರುವ ಅವಾಂತರ ಪ್ರಳಯಗಳಿದೆ. ಅಂದ್ರೆ ಎಪ್ಪತ್ತೊಂದು ಚತುರ್ಯುಗಗಳು ಒಮ್ಮೆ ಆದಾಗ ಒಂದು ಮನ್ವಂತರ ಅಂತ ಕರೀತಾರೆ, ಅವಾಗೊಂದು ಪ್ರಳಯ ಆಗುತ್ತೆ. ಮತ್ತೆ ಸಾವಿರ ಚತುರ್ಯುಗಗಳು ಒಂದು ಬಾರಿ ಆದಾಗ ಆಗೊಂದು ಪ್ರಳಯ ಆಗುತ್ತೆ. ಅದನ್ನ ಮನ್ವಂತರ ಪ್ರಳಯ, ದಿನ ಪ್ರಳಯ ಅಂತ ಕರೀತಾರೆ. ಮೂರನೇ ಪ್ರಳಯ ಮಹಾಪ್ರಳಯ ಅಂತ ಕರೀತಾರೆ. ಮಹಾಪ್ರಳಯ ಅಂದ್ರೆ ಬ್ರಹ್ಮದೇವರ ನೂರು ವರ್ಷ ಆಗಬೇಕು. ಅಂದ್ರೆ ಒಂದು ಮನ್ವಂತರ ಬ್ರಹ್ಮದೇವರ ಒಂದು ಹಗಲಿನಲ್ಲಿ ಹದಿನಾಲ್ಕು ಮನ್ವಂತರ ಆಗುತ್ತೆ. ಹಾಗೆ ಒಂದೊಂದು ಹಗಲಿನಲ್ಲಿಯೂ ಕೂಡ ಒಂದೊಂದು ಬ್ರಹ್ಮದೇವರ ಹದಿನಾಲ್ಕು ಒಂದು ಹಗಲಿನಲ್ಲಿ ಬ್ರಹ್ಮದೇವರ ಒಂದು ಹಗಲಿನಲ್ಲಿ ಹದಿನಾಲ್ಕು ಮನ್ವಂತರ ಆಗುತ್ತೆ. ಒಂದೊಂದು ಮನ್ವಂತರದಲ್ಲಿ ಒಂದೊಂದು ಪ್ರಳಯಗಳಾಗುತ್ತೆ. ಈಗ ಇನ್ನೂ ಮನ್ವಂತರ ಆಗ್ಲಿಕ್ಕೆ ಈಗ ಇಪ್ಪತ್ತೆಂಟನೆಯ ಕಲಿಯುಗದಲ್ಲಿದ್ದೇವೆ. ಒಂದು ಮನ್ವಂತರ ಅಂದ್ರೆ ಎಪ್ಪತ್ತೊಂದು ಚತುರ್ಯುಗಗಳಾಗಬೇಕು. ಈಗ ನಾವು ಇಪ್ಪತ್ತೆಂಟನೇ ಕಲಿಯುಗದಲ್ಲಿದ್ದೇವೆ. ಹಾಗಾಗಿ ಈ ಕಲಿಯುಗದ ಕೊನೆಯಲ್ಲಿ ಪ್ರಳಯ ಆಗೋದಿಲ್ಲ. ಎಪ್ಪತ್ತೊಂದು ಚತುರ್ಯುಗ ಆದ ಮೇಲೆ ಪ್ರಳಯ ಆಗುತ್ತೆ. ಅದನ್ನ ಸಣ್ಣ ಪ್ರಳಯ ಅಂತ ಕರೀತಾರೆ. ಅದರಿಂದ ಭೂಮಿಯೇ ತುಂಬಾ ನೀರು ತುಂಬಿಕೊಳ್ಳುತ್ತೆ. ಆಮೇಲೆ ದಿನ ಪ್ರಳಯ ಅಂತ ಕರೀತಾರೆ. ದಿನ ಪ್ರಳಯ ಅಂತ ಕರಿಬೇಕಾದ್ರೆ ಎಪ್ಪತ್ತೊಂದು ಚತುರ್ಯುಗ ಹದಿನಾಲ್ಕು ಬಾರಿ ರಿಪೀಟ್ ಆಗಿರ್ಬೇಕು. ಅಂದ್ರೆ ಹದಿನಾಲ್ಕು ಮನ್ವಂತರ. ಅರ್ಥಾತ್ ಏನು, ಸಾವಿರ ಚತುರ್ಯುಗಗಳು. ಸಾವಿರ ಚತುರ್ಯುಗ ಒಂದು ಬಾರಿ ರಿಪೀಟ್ ಆದಾಗ ಬ್ರಹ್ಮದೇವರ ಒಂದು ಹಗಲಾಗುತ್ತೆ, ಅವಾಗೊಂದು ಪ್ರಳಯ ಆಗುತ್ತೆ. ಇದು ಎರಡನೇ ಪ್ರಳಯ. ಇನ್ನೊಂದು ಮಹಾಪ್ರಳಯ ಅಂತ, ಅದು ನೂರು ವರ್ಷಗಳ ಕಾಲ ಭೂಮಿಯ ಮೇಲೆ ಮಳೆ ಹನಿಗಳು ಬೀಳೋದಿಲ್ಲ. ಹತ್ತು ಹನ್ನೆರಡು ಸೂರ್ಯರು ಉದಿಸಿ ಭೂಮಿಯನ್ನ ಸುಡ್ತಾರೆ. ಜೀವರಾಶಿಗಳೆಲ್ಲ ಕರಕಲಾಗಿ ಹೋಗಿರ್ತಾರೆ, ಯಾರು ಉಳಿದಿರುವುದಿಲ್ಲ. ಪಂಚಭೂತಗಳ ವ್ಯವಸ್ಥೆಯೇ ಸರಿಯಾಗಿರೋದಿಲ್ಲ. ಆಮೇಲೆ ನೂರು ವರ್ಷಗಳ ಕಾಲ ಆನೆ ಸೊಂಡಿಲಿನ ಗಾತ್ರದ ಮಳೆ ಹನಿಗಳಿಂದ ಭೂಮಿಯೆಲ್ಲ ತೇಲಿ ಹೋಗುತ್ತೆ, ಏನೂ ಉಳಿಯೋದಿಲ್ಲ. ಅದು ನೂರು ವರ್ಷ ಬಿಸಿ, ನೂರು ವರ್ಷ ಮಳೆ, ಅದು ಮಹಾಪ್ರಳಯ ಅಂತ ಕರೆಸಿಕೊಳ್ಳುತ್ತೆ. ಈ ಮೂರೂ ಪ್ರಳಯಗಳಿಗೂ ಕೂಡ ಭಗವಂತ ನಿಯಾಮಕ. ಅದಕ್ಕೆ ಬ್ರಹ್ಮನ ಆ ಲಯದಲ್ಲಿ, ಆ ಲಯ ಅನ್ಬೇಕಾದ್ರೆ ಸಿಕ್ಕಾಪಟ್ಟೆ ದೊಡ್ಡ ಪ್ರಳಯ ಅದು. ಅಂತಹ ಪ್ರಳಯ ಕಾಲದಲ್ಲಿಯೂ ಪರಮಾತ್ಮ ಇದ್ದು ಲಯಕರ್ತನಾಗಿದ್ದಾನೆ. ಆವಾಗ ಬ್ರಹ್ಮ, ರುದ್ರ ಇವರನ್ನೆಲ್ಲ ನಾನು ನಿನ್ನೆ ಪಾಠದಲ್ಲಿ ಹೇಳಿದೆ, ಅವರನ್ನೆಲ್ಲ ಆ ಸಮಯದಲ್ಲೂ ಮುಕ್ಕುತ್ತಾನೆ ದೇವರು. ಅವನಿಗೆ ಲಯ ಇಲ್ಲ, ಬ್ರಹ್ಮನಿಗೆ ಲಯ ಇದೆ ಮಹಾಪ್ರಳಯ ಕಾಲದಲ್ಲಿ. ಬ್ರಹ್ಮ ಅಂದ್ರೆ ಚತುರ್ಮುಖ ಬ್ರಹ್ಮ, ವಿಷ್ಣುವಿನ ಪದ್ಮನಾಭ ರೂಪದಿಂದ ನಾಭಿಯಿಂದ ಸಂಜಾತನಾದವನು. ಅವನಿಗೆ ಲಯ ಇದೆ. ಆದ್ರೆ ಯಾವುದೇ ಕಾರಣದಿಂದ ಪರಮಾತ್ಮನಿಗೆ ಲಯ ಇಲ್ಲ. ಆ ಬೊಮ್ಮನ ಲಯದಲ್ಲಿ, ಬೊಮ್ಮನ ಅಂದ್ರೆ ಚತುರ್ಮುಖ ಬ್ರಹ್ಮನ ಮಹಾಕಾಲ ಅಂದ್ರೆ ನೂರು ವರ್ಷಗಳ ನಂತರ ಅವನು ಸತ್ರು ಕೂಡ, ಅವನಿಗೆ ಲಯ ಆದ್ರೂ ಕೂಡ ಇದ್ದವಗೆ ಲಯ ಉಂಟೆ. ಆ ಲಯದ ಕಾಲದಲ್ಲೂ ಇದ್ದವನು ಪರಮಾತ್ಮ, ಅವನಿಗೆ ಲಯ ಇಲ್ಲ. ಆದ್ರಿಂದ ಪರಮಾತ್ಮನಿಗೆ ನೋಡಿ, ಬ್ರಹ್ಮದೇವರಿಗೆ ದುಃಖಗಳಿಲ್ಲ ಅಂತ ಹೇಳ್ತೇವೆ. ಮಹಾಪ್ರಳಯ ಕಾಲದಲ್ಲಿ ಬ್ರಹ್ಮದೇವರ ಕಥೆಯು ಮುಗಿದು ಹೋಗುತ್ತೆ, ಅಂದ್ರೆ ಅವರ ಆಳ್ವಿಕೆಯ ಕಾಲ ಮುಗಿದು ಹೋಗುತ್ತೆ. ಆವಾಗ ಪರಮಾತ್ಮನ ಕಾಲ ಅಂತೂ ಮುಗಿಯೋದಿಲ್ಲ. ಅವಾಗಲೂ ಅವನಿದ್ದು ಅದನ್ನ ಬ್ರಹ್ಮದೇವರನ್ನ ಲಯ ಮಾಡುವುದು, ರುದ್ರದೇವರನ್ನ ಲಯ ಮಾಡುವುದು, ಈ ಎಲ್ಲಾ ಕೆಲಸಗಳು ಪರಮಾತ್ಮನದ್ದೇ. ಜನ್ಮ ಲಯವಿಲ್ಲದವನಿಗೆ. ಆದ್ರಿಂದ ಪರಮಾತ್ಮ ಪ್ರಳಯ ಕಾಲದಲ್ಲಿ, ನಾನು ಹಿಂದಿನ ಪಾಠದಲ್ಲಿ ಹೇಳಿದ್ದೇನೆ, ಯಾವುದಕ್ಕೆ ಪ್ರಾಗಭಾವ ಇದೆ ಅದಕ್ಕೆ ಜನ್ಮ ಇದೆ. ಯಾವುದು ಮೊದಲು ಇರಲಿಲ್ಲ ಅದು ನಂತರ ಹುಟ್ಟುತ್ತೆ. ಮೊದಲು ಇದ್ದದ್ದು ಹುಟ್ಟಲಿಕ್ಕೆ ಹೇಗೆ ಸಾಧ್ಯ? ಈಗ ಯಾವುದು ಪ್ರಳಯ ಕಾಲದಲ್ಲಿ ಇರೋದಿಲ್ಲ ಅದು ಸೃಷ್ಟಿ ಕಾಲದಲ್ಲಿ ಹುಟ್ಟಿತು ಅನ್ಬೇಕು. ಪರಮಾತ್ಮ ಪ್ರಳಯ ಕಾಲದಲ್ಲೂ ಇರುವುದರಿಂದ ಅವನು ಸೃಷ್ಟಿ ಕಾಲದಲ್ಲಿ ಹುಟ್ಟಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನ ಯಾರು ಪ್ರಳಯ ಕಾಲದಲ್ಲಿ ಸಾಯ್ತಾರೆ ಅವರು ಪ್ರಳಯ ಕಾಲದಲ್ಲಿ ಇಲ್ಲ, ಅವರು ಸೃಷ್ಟಿ ಕಾಲದಲ್ಲಿ ಹುಟ್ಟಿದ್ರು ಅನ್ಬೇಕು. ಪರಮಾತ್ಮನಿಗೆ ಪ್ರಳಯ ಕಾಲದಲ್ಲಿ ಸಾವು ಇಲ್ಲ.
ಹಾಗಾಗಿ ಜನ್ಮ ಇಲ್ಲ, ಲಯ ಇಲ್ಲ. ಜನ್ಮ ಲಯವಿಲ್ಲದ ಬಗೆ ಲಯ ಉಂಟೆ? ಲಯವನ್ನು ಹೇಗೆ ಹೇಳ್ತೀರಿ? ಹೋಗಲಿ, ಅವಾಗ ಅವನು ಪ್ರಳಯ ಕಾಲದಲ್ಲಿ ಇದ್ದ. ಯಾರಾದ್ರೂ ಒಬ್ರು ಇದಾರೆ ಅನ್ಬೇಕಾದ್ರೆ ಅವರಿಗೆ ಪ್ರತಿದಿನ ಆಹಾರ ಬೇಕು. ಪ್ರಳಯ ಕಾಲದಲ್ಲಿ ಪಂಚಭೂತಗಳೇ ಇಲ್ಲ, ಗಿಡ ಇಲ್ಲ, ಮರ ಇಲ್ಲ, ಗಾಳಿ ಇಲ್ಲ, ನೀರಿಲ್ಲ, ಬೆಂಕಿ ಇಲ್ಲ. ಇಂಥ ಸಮಯದಲ್ಲಿಯೂ ಕೂಡ ಅವನಿದ್ದಾನೆ ಅಂದ್ರೆ ನಾವು ಪಂಚಭೂತಗಳಿಂದ ಅವನಿಗೆ ಯಾವ ಉಪಚಾರಗಳು ಅವನಿಗೇನು ಸಂಬಂಧ ಇಲ್ಲ. ನಮ್ಮ ಭಾವನೆಯಿಂದ ಸಮರ್ಪಣೆ ಮಾಡ್ತೇವೆ, ಅದಿಲ್ಲದೆ ಇದ್ರೂ ಅವನು ಇರುವ ಸಾಮರ್ಥ್ಯವುಳ್ಳವನು ಅಂತ ಅರ್ಥ. ಪ್ರಳಯ ಕಾಲದಲ್ಲಿ ಅವನಿಗೆ ಯಾರು ಬಾಳೆಹಣ್ಣು ನೈವೇದ್ಯ ಮಾಡಿದ್ರು, ಸಕ್ಕರೆ ನೈವೇದ್ಯ ಮಾಡಿದ್ರು, ಪಾಯಸ ನೈವೇದ್ಯ ಮಾಡಿದ್ರು. ಪ್ರಳಯ ಕಾಲವೂ ಅಷ್ಟೇ, ಬ್ರಹ್ಮದೇವರ ನೂರು ವರ್ಷ ಎಷ್ಟೋ ಅಷ್ಟೇ ಪ್ರಳಯ ಕಾಲ, ಬ್ರಹ್ಮದೇವರ ನೂರು ವರ್ಷಗಳಷ್ಟು ಪ್ರಳಯ ಕಾಲ ಇದೆ. ಅವಾಗ ಒಂದೇ ಒಂದು ದಿನ ಒಂದು ಬಾಳೆಹಣ್ಣು ದಾನ ಮಾಡಿಲ್ಲ ಯಾರು ಆ ಪರಮಾತ್ಮನಿಗೆ. ಯಾಕೆಂದ್ರೆ ಬಾಳೆಹಣ್ಣು ಇಲ್ಲ, ಜೀವರು ಇಲ್ಲ ದಾನ ಮಾಡ್ಲಿಕ್ಕೆ, ಎಲ್ಲ ಅವನ ಉದರದಲ್ಲಿ ಸೇರಿಕೊಂಡಿದ್ದಾರೆ. ಹೀಗಿದ್ದಾಗ ಯಶೋದೆ ಇದ್ಲಾ ಅಮ್ಮಿ ಕೊಡ್ಲಿಕ್ಕೆ, ಹಾಲು ಕುಡಿಸಲಿಕ್ಕೆ ಅವನ ಮಗು ಬಾಲಗೋಪಾಲನಾಗಿದ್ದ ಕೃಷ್ಣನಿಗೆ ಅವಾಗ ಯಶೋದೆಯಾಗಿದ್ದಳೆ. ಆದ್ರಿಂದ ಅಮ್ಮ ಇವಾಗೆ ಹಸೆ ಹಸಿ ತೃಷೆಯುಂಟೆ, ಹಸಿವೆ ಇಲ್ಲ, ತೃಷೆ ಬಾಯಾರಿಕೆ ಇಲ್ಲ. ಪ್ರಳಯ ಕಾಲದಲ್ಲಿ ಬ್ರಹ್ಮದೇವರ ನೂರು ವರ್ಷಗಳ ಕಾಲ ಇದ್ದವನಿಗೆ ಒಂದು ಲೋಟ ನೀರು ಕುಡಿಬೇಕು ಅನ್ನುವ ಅಪೇಕ್ಷೆ ಇಲ್ಲ ಅಂದ್ರೆ ಅವನ ದೇಹ ನಮ್ಮಂತೆ ಪಾಂಚಭೌತಿಕ ದೇಹ ಅಲ್ಲ ಅಂತ ಅರ್ಥ. ಈ ಹಸಿವೆ, ಈ ಆಯಾಸ, ಸುಸ್ತು, ವಿಕಾರ, ನೋವು ಇದೆಲ್ಲ ಯಾವುದಕ್ಕೆ? ನಮ್ಮ ದೇಹದ ಮೇಲೆ ಅಂಟಿಕೊಂಡಿರುವ, ಆತ್ಮನ ಮೇಲೆ ಅಂಟಿಕೊಂಡಿರುವ ಕೆಸರಿನಂತೆ ಇರುವ ಈ ದೇಹ, ಮಲಮೂತ್ರ ಮಾಂಸಗಳ ಒಂದು ದೊಡ್ಡ ಖಜಾನೆ ಇದು. ಎಲ್ಲ ಇದಕ್ಕೆ ಹೊರತು ಚಿನ್ಮಯನಾದ ಜೀವನಿಗೂ ಇಲ್ಲ, ಚಿನ್ಮಯನಿಗೆ ನಿಯಾಮಕನಾದ ಜೀವನಿಗೆ ನಿಯಾಮಕನಾದ ಪರಮಾತ್ಮನಿಗೂ ಇಲ್ಲ. ಪರಮಾತ್ಮನಿಗೆ ಪಂಚಭೂತಗಳ ಸಂಬಂಧವೇ ಇಲ್ಲ. ಅದು ದೃಷ್ಟಾಂತ ಯಾವುದು ಅಂದ್ರೆ ಪ್ರಳಯ ಕಾಲ. ಪ್ರಳಯ ಕಾಲದಲ್ಲಿ ಪರಮಾತ್ಮ ಪಂಚಭೂತಗಳನ್ನೇ ಲಯ ಮಾಡಿದ್ದಾನೆ. ಆ ಯಾವ ಮಣ್ಣು ನೀರು ಬೆಂಕಿಗಳ ಸಂಬಂಧವೇ ಇಲ್ಲದೆ ಇದ್ದಾಗಲೂ ಕೂಡ ಬ್ರಹ್ಮದೇವರ ನೂರು ವರ್ಷಗಳ ಕಾಲ ವಾಸ ಮಾಡ್ತಾನೆ. ಅಂಥ ಪರಮಾತ್ಮನಿಗೆ ಹಾಲು ಕುಡಿಲಿಕ್ಕೆ ಯಶೋದೆ ಎಲ್ಲಿದ್ಲು? ಆ ಯಶೋದೆಯೇ ಇಲ್ಲದೆ ಇದ್ದಾಗ ಅವನಿಗೆ ಹಸಿವೆ ತೃಷೆಗೆ ಬೇಕಾದ ಆಹಾರ ಕೊಡೋರು ಯಾರಿದ್ರು? ಇದರ ಅರ್ಥ ಏನು ಅಂದ್ರೆ, ಆದ್ರೂ ಸುಖವಾಗಿದ್ದ. ಸುಖವಾಗಿದ್ದ ಅಂದ್ರೆ ಏನರ್ಥ? ಅವನಿಗೆ ಹಸಿವೆ ಇಲ್ಲ, ನೀರಡಿಕೆ ಇಲ್ಲ ಅಂತ ಅರ್ಥ. ಯಾವುದೇ ಪಾಂಚಭೌತಿಕ ದೇಹದ ವಿಕಾರಗಳಿಲ್ಲ. ಬ್ರಹ್ಮಾದಿ ದೇವತೆಗಳೆಲ್ಲ ಇದಕ್ಕೆ ಬಾಧ್ಯರಾಗ್ತಾರೆ, ಆದ್ರೆ ಪರಮಾತ್ಮನಿಗೆ ಇಂತಹ ಯಾವುದೇ ಅವ್ಯವಸ್ಥೆಗಳಿಲ್ಲ ಅಂತ ಒಂದರ್ಥ. ಇನ್ನೊಂದು, ಬೊಮ್ಮಾನ ಆಲಯದಲ್ಲಿ ಅಂತ ಪದಚ್ಛೇದ ಮಾಡಿಕೊಂಡ್ರೆ, ಚತುರ್ಮುಖ ಬ್ರಹ್ಮನ ಸತ್ಯಲೋಕದಲ್ಲಿರುವಂತಹ ಪರಮಾತ್ಮನಿಗೆ ಸತ್ಯಲೋಕ ನಾಶ ಆದಾಗಲೂ ಅವನಿಗೆ ಯಾವ ವಿಕಾರಗಳಿಲ್ಲ ಅಂತ ಇನ್ನೊಂದು ರೀತಿಯಾದ ವ್ಯಾಖ್ಯಾನವನ್ನು ಇಲ್ಲಿ ಮಾಡ್ಲಿಕ್ಕೆ ಬರುತ್ತೆ. ಆದ್ರಿಂದ ಒಬ್ಬಂಟಿಗನಾಗಿ ಪರಮಾತ್ಮ ಒಂದು ಪ್ರಳಯ ಕಾಲ ಪೂರ್ಣ ಇರ್ತಾನೆ ಅಂದ್ರೆ ಸ್ವರಮಣ ಅಂತ ಅರ್ಥ. ನೋಡಿ, ಇವಾಗ ಒಬ್ಬರೇ ಒಂದು ಮನೇಲಿ ಇರ್ಲಿಕ್ಕಾಗಲ್ಲ, ಇಷ್ಟು ದೊಡ್ಡ ಜಗತ್ತಿದ್ರು ಕೂಡ. ಮನೆಯಲ್ಲಿ ಟೈಮ್ ಪಾಸ್ ಮಾಡೋದು ಕಷ್ಟ, ಕೈಯಲ್ಲಿ ಒಂದು ಮೊಬೈಲ್ ಆದ್ರೂ ಇರಬೇಕು. ಪರಮಾತ್ಮನಿಗೆ ಪಂಚಭೂತಗಳೇ ಇಲ್ಲ, ಎಲ್ಲಾ ಜೀವರಾಶಿಗಳು ಎಲ್ಲಾ ಪ್ರಕೃತಿ ಹೊಟ್ಟೆ ಒಳಗಡೆ ಇದೆ.
ಆ ಬ್ರಹ್ಮದೇವರ ನೂರು ವರ್ಷಗಳ ಕಾಲ ಒಬ್ಬನೇ ಇದ್ದಾನೆ ಅಂದ್ರೆ ಇದರ ಅರ್ಥ ಏನು ಹೇಳಿ? ಅವನಿಗೆ ಹೊರಗಡೆಯ ಜಗತ್ತಿನಿಂದ ಸುಖ ಅಲ್ಲ, ಒಳಗಡೆಯಿಂದಲೇ ಸುಖ ಇದೆ. ಈಗ ರಾತ್ರಿ ಮಲಗಿರ್ತೇವೆ, ಅವಾಗ ಇಬ್ರು ಮಲ್ಕೊಳ್ಬೇಕು ಅಂತಿದ್ಯಾ? ಮಲಗೋದು ಒಬ್ರೇ, ಮಲ್ಕೊಳ್ಳಿಕ್ ಜೊತೆಗೆ ಇನ್ನೊಬ್ರು ಇರಬಹುದು. ಆದ್ರೆ ನಿದ್ರೆ ಬಂದ ಮೇಲೆ ಒಬ್ರು ಇಬ್ರು ಸಾವಿರ ಜನ ಮಲಗಿದ್ರು ಗೊತ್ತಾಗಲ್ಲ. ಆ ಒಳಗಡೆಯಿಂದ ಆನಂದ ಆದಾಗ ಹೊರಗಡೆಯ ಯಾವುದೇ ವಸ್ತುಗಳ ಅಗತ್ಯ ಇರೋದಿಲ್ಲ. ಪರಮಾತ್ಮ ಸ್ವರಮಣ ಅನ್ಲಿಕ್ಕೆ ಇದು ಸಾಕ್ಷಿ. ಬ್ರಹ್ಮದೇವರ ನೂರು ವರ್ಷಗಳ ಕಾಲ ಮಲಗಿದ್ರು ಅವನಿಗೆ ಯಾವುದೇ ರೀತಿಯಾದ ಮಲಗುವುದು ಅಂದ್ರೆ ಯೋಗ ನಿದ್ರಾಸಕ್ತನಾದ ಪರಮಾತ್ಮನಿಗೆ ಬಾಹ್ಯವಾದ ಯಾವ ಜಗತ್ತಿನ ಅಗತ್ಯಗಳೂ ಇಲ್ಲ. ಪಂಚಭೂತಗಳಿಂದ ಸುಖ ಪಡೆಯುವ ದೌರ್ಲಭ್ಯ ಪರಮಾತ್ಮನದ್ದಲ್ಲ, ಪಂಚಭೂತಗಳಿಂದ ಮೀರಿ ನಿಂತವನು ಅನ್ನುವ ಅಭಿಪ್ರಾಯವೂ ಕೂಡ ಇದೇ ಪದ್ಯದಲ್ಲಿದೆ. ಈ ದೃಷ್ಟಿಯಿಂದಲೇ ಹಸಿವೆ ನೀರಡಿಕೆಗಳಿಲ್ಲ ಅಂತ ಹೇಳಿದ್ದಾರೆ. ಇದನ್ನೇ ಮತ್ತೆ ವಿವರಿಸ್ತಾರೆ. ಆಗ ಭಕ್ಷ್ಯ ಭೋಜ್ಯವಿತ್ತು ಪೂಜಿಸುವ ಯೋಗಿಗಳುಂಟೆ. ಅವಾಗ ನಾನು ಹೇಳಿದೆ ಇದನ್ನ, ಅನಂತ ಪದ್ಮನಾಭನ ರೂಪಕ್ಕೆ ಇವತ್ತು ಪಾಯಸದನ್ನ ಆಗ್ಬೇಕು. ಪುರಿ ಜಗನ್ನಾಥಗೆ ಹೋದ್ರೆ ಹತ್ತು ಟನ್ ಅಕ್ಕಿ ಪ್ರತಿದಿನ ಬೇಯಿಸಿ ನೈವೇದ್ಯ ಮಾಡ್ತಾರೆ. ಇನ್ನು ಉಡುಪಿಗೆ ಹೋದ್ರೆ ಅಲ್ಲಿ ಭೋಜನ ಶಾಲೆ, ಕೃಷ್ಣ ಮಠ, ಅಲ್ಲೆಲ್ಲ ಒಂದು ಹತ್ತು ಸಾವಿರ ಐದು ಸಾವಿರ ಜನ ಊಟ ಮಾಡ್ತಾರೆ. ಹೀಗೆ ಒಂದೊಂದು ಕಡೆಯಲ್ಲೂ ಒಂದೊಂದು ಕ್ರಮದ ಅನ್ನಪ್ರಸಾದ. ತಿರುಪತಿಗೆ ಹೋದ್ರೆ ಎಲ್ಲ ಭಕ್ಷ್ಯ ಭೋಜ್ಯಗಳು ಬಗೆ ಬಗೆಯಾಗಿರುತ್ತೆ ದೇವರಿಗೆ ಸಮರ್ಪಣೆ ಮಾಡ್ಲಿಕ್ಕೆ. ಪ್ರಳಯ ಕಾಲದಲ್ಲಿ ಯಾರಿದ್ದಾರೆ? ಪೂಜೆ ಮಾಡುವ ಭಟ್ರು ಇಲ್ಲ, ಯೋಗಿಗಳಿಲ್ಲ, ಭಕ್ಷ್ಯ ಭೋಜ್ಯ ಮಾಡುವ ಬಾಣಸಿಗರಿಲ್ಲ, ಧನಧಾನ್ಯಗಳಿಲ್ಲ, ಪಂಚಭೂತಗಳೇ ಇಲ್ಲ ಅಂದಾಗ ಅದನ್ನ ದುಡ್ಡಿಲ್ಲ, ತುಪ್ಪ ಇಲ್ಲ, ಪದಾರ್ಥಗಳಿಲ್ಲ. ಅವಾಗ ಪಾಕ ಮಾಡುವ ಬೆಂಕಿ ಇಲ್ಲ, ಯಾಕೆಂದ್ರೆ ಪ್ರಳಯ ಎಲ್ಲವೂ ಆಗೋಗಿದೆ, ಪಂಚಭೂತಗಳ ಲಯ ಆಗಿದೆ. ಆದ್ರಿಂದ ಚರ್ಚೆ ಮಾಡಿ ಬನ್ನಿ, ಆ ಪರಮಾತ್ಮನಿಗೆ ಯಾವುದೇ ರೀತಿಯಾದ ಅಲ್ಪತೆಗಳಿಲ್ಲ. ಒಂದು ದಿನ ಅವನಿಗೆ ಬೆಣ್ಣೆ ಹಾಲು ಸಿಗಲಿಲ್ಲ ಅಂತ ಕೃಷ್ಣಾವತಾರದಲ್ಲಿ ಗಲಾಟೆ ಮಾಡಿದ ಅನ್ನುವ ಕೆಲವೊಂದು ಮಾತುಗಳನ್ನ ಆಡ್ತಾರೆ. ಆದ್ರೆ ಪ್ರಳಯ ಕಾಲದಲ್ಲಿ ಬ್ರಹ್ಮದೇವರ ನೂರು ವರ್ಷಗಳ ಕಾಲ ಒಬ್ಬನೇ ಇದ್ನಲ್ಲ ಪರಮಾತ್ಮ, ಅವಾಗ ಹಾಲು ಮೊಸರು ಬೆಣ್ಣೆ ಎಲ್ಲಿತ್ತು, ಭಕ್ಷ್ಯ ಭೋಜ್ಯಗಳೆಲ್ಲಿತ್ತು? ಹಾಗಾಗಿ ಈ ಸೃಷ್ಟಿ ಕಾಲದಲ್ಲಿ ಅವನು ಹಾಲು ಸಿಗ್ಲಿಲ್ಲ, ಮೊಸರು ಸಿಗ್ಲಿಲ್ಲ, ಇನ್ನೊಬ್ಬರ ಮನೆಗೆ ಹಸಿವೆಯಿಂದ ಲೂಟಿ ಮಾಡಿದ ಅನ್ನುವ ಮಾತುಗಳೆಲ್ಲ ಏನರ್ಥ? ಇದೆಲ್ಲ ಬ್ರಹ್ಮಸೂತ್ರದಲ್ಲಿ ಹೇಳ್ತಾರೆ. ಇದು ಲೀಲಾ ಕೈವಲ್ಯ ಅಂತ, ಪರಮಾತ್ಮನ ಲೀಲೆಗಳು ಇವೆಲ್ಲ, ಭಕ್ತರನ್ನ ಅನುಗ್ರಹ ಮಾಡ್ಲಿಕ್ಕೆ ಬರೆದ ಕಥೆಗಳು ಅಂತ ಇಷ್ಟೇ ಹೇಳಬೇಕು ಹೊರತು ಅವನು ಬೆಣ್ಣೆ ತಿಂದಿದ್ದಿಂದ ತೃಪ್ತನಾಗಿದ್ದಾನೆ ಅಂದ್ರೆ ನಮಗೆ ಪಾಪವೇ ಬರುತ್ತೆ. ನಮ್ಮ ಪದಾರ್ಥವನ್ನ ಸ್ವೀಕಾರ ಮಾಡಿ ಅನುಗ್ರಹ ಮಾಡಿದ ಅಂತ ಹೇಳಬೇಕು. ನಮ್ಮ ನಮ್ಮನ್ನ ನಾವು ಕೊಟ್ಟ ಪಂಚಭೂತಗಳ ಪದಾರ್ಥದಿಂದ ಪ್ರೀತನಾದ.
ಪದಾರ್ಥದಿಂದ ಪ್ರೀತನಾದ ಅನ್ನೋಕ್ಕಿಂತ ಆ ಪದಾರ್ಥಗಳನ್ನ ಕೊಡಬೇಕಾದ್ರೆ ನಮ್ಮ ಹೃದಯದಲ್ಲಿದ್ದ ಭಾವನೆಯಿಂದ ಪ್ರೀತನಾದ. ಪ್ರಿಯತೆ ಅಮಲಯಾ ಭಕ್ತಿಯ ಹರಿರನ್ಯದ್ ಬಿಡಂಬನಂ ಅಂತ. ಅವನಿಗೆ ಬೇಕಾಗಿರುವುದು ನಿರ್ಮಲವಾದ ಭಕ್ತಿ ಪ್ರೀತಿ ಹೊರತು ಉಳಿದದ್ದೆಲ್ಲ ವಿಡಂಬನೆ ಅಂತ ಕರೆಸಿಕೊಳ್ಳುತ್ತೆ. ಡೊಂಬರಾಟ ಅಂತ ಅರ್ಥ ವಿಡಂಬನೆ ಅಂದ್ರೆ ಸುಮ್ಮನೆ ಸುಳ್ಳು, ಅದೇನೋ ಬೇಕಾಗಿಲ್ಲ ದೇವರಿಗೆ. ಆ ಪದಾರ್ಥಗಳು ಮುಖ್ಯ ಅಲ್ಲ, ಭಾವನೆಯೇ ಮುಖ್ಯ. ಹಾಗಾಗಿ ಕೃಷ್ಣಾವತಾರದಲ್ಲಿ ಕೆಲವರು ಕೃಷ್ಣ ಬರಬೇಕು ಅನ್ನುವ ಗಡಿಬಿಡಿಯಲ್ಲಿ ಪಾತ್ರೆಗೆ ಹಾಲು ಹಾಕುವುದನ್ನೇ ಮರೆತ್ರಂತೆ. ಅವರ ಮನೆಗೂ ದೇವರು ಹೋದ, ಹಾಲೇ ಇರಲಿಲ್ಲ ಆದ್ರೂ ಹೋದ. ಯಾಕೆ? ಕೃಷ್ಣ ಬರಬೇಕು ಅನ್ನುವ ಭಾವ ಇತ್ತಲ್ಲ, ಅಲ್ಲಿಗೆ ಹೋದ. ಇನ್ನು ಕೆಲವರ ಮನೆಯಲ್ಲಿ ಬೇಕಾದಷ್ಟು ಅನ್ನದ ರಾಶಿ ಇತ್ತು, ಹಾಲು ತುಪ್ಪವೂ ಇತ್ತು. ಕೃಷ್ಣ ಬರಬೇಕು ಅನ್ನುವ ಭಾವ ಇರಲಿಲ್ಲ, ಅವರ ಮನೆಗೆ ಹೋಗಲೇ ಇಲ್ಲ ದೇವರು. ಏನೂ ಇಲ್ಲದೆ ಇರುವ ಖಾಲಿ ಪಾತ್ರೆಯ ಮನೆಗೂ ದೇವರು ಹೋಗಿದ್ದಾನೆ, ಎಲ್ಲಾ ತುಂಬಿದ ಮನೆಗೂ ಹೋಗಲಿಲ್ಲ. ಆದ್ರಿಂದ ಇದರಿಂದ ಏನ್ ನಿರ್ಣಯ ಆಗುತ್ತೆ? ದೇವರಿಗೆ ಪದಾರ್ಥಗಳು ಬೇಕಾಗಿಲ್ಲ, ಪದಾರ್ಥದ ಹಿನ್ನೆಲೆಯಲ್ಲಿರುವ ಭಾವ ಬೇಕಾಗಿದೆ. ಆದ್ರಿಂದ ಪದಾರ್ಥವನ್ನ ಯಾಕೆ ಕೊಡ್ತೇವೆ ಅಂದ್ರೆ ಅದೊಂದು ಭಾವನೆಯ ಸಂಕೇತ. ಯಾವುದೋ ಮಂಜುವಿ ಮದುವೆಗೆಲ್ಲ ಹೋಗ್ತೇವೆ, ಅವ್ರ ವಿಷಯದಲ್ಲಿ ನಮ್ಗೆ ಖುಷಿಯಾಗಿದೆ ಅಂದ್ರೆ ಅದಕ್ಕೊಂದು ಸಂಕೇತವನ್ನು ಕೊಟ್ಟು ಬರ್ತೇವೆ, ಉಡುಗೊರೆಯನ್ನು ಕೊಟ್ಟು ಬರ್ತೇವೆ. ಸುಮ್ನೆ ಹಾಗೆ ಹೋಗಿ ಒಂದು ಖುಷಿ ಆಯ್ತು ಅಂದ್ರೆ ಗೊತ್ತಾಗಲ್ಲ ಅವರಿಗೆ. ನಮ್ಮ ಭಾವವನ್ನ ಪ್ರಕಟಪಡಿಸಬೇಕು. ಇದು ದೇವರಿಗೆ ಗೊತ್ತಾಗುತ್ತೆ, ಆದ್ರೂ ನಮ್ಮ ಭಾವ ದೇವರದನ್ನ ಸ್ವೀಕಾರ ಮಾಡ್ಲಿ. ಪುನಃ ಅದನ್ನ ತಗೊಳ್ಳೋರು ನಾವೇ, ದೇವರೇ ನೀನ್ ಮುಟ್ಟಿದ್ದನ್ನ ನಾನ್ ತಗೊಳ್ತಾ ಇದ್ದೀನಿ. ಈ ಅನುಸಂಧಾನದಿಂದ ಕೊಡಬೇಕೇ ಹೊರತು ಅವನಿಗೆ ನಿಜವಾಗಿ ನೋಡಬೇಕು ಅಂದ್ರೆ ಪಂಚಭೂತಗಳ ಪದಾರ್ಥಗಳ ಅಗತ್ಯ ಇಲ್ಲ. ಆದ್ರೂ ತನ್ನದ್ದೇ ಆದ ಒಂದು ಸೌಖ್ಯವನ್ನ ಅಲ್ಲಿಟ್ಟಿದ್ದಾನೆ, ಅದನ್ನ ಸೃಷ್ಟಿ ಮಾಡಿದವನೇ ಅವನು. ಹಾಲು, ಮೊಸರು, ಬೆಣ್ಣೆ, ತುಪ್ಪ ಎಲ್ಲ ಸೃಷ್ಟಿಕರ್ತನೇ ಅವನು. ಹಣ್ಣು ಹಂಪಲುಗಳು, ಧನಧಾನ್ಯಗಳನ್ನೆಲ್ಲ ಸೃಷ್ಟಿ ಮಾಡಿದವನೇ ಅವನು. ಅವನದ್ದೇ ಆದ ಒಂದು ರೂಪಗಳು ಪ್ರತಿ ಪದಾರ್ಥಗಳಲ್ಲೂ ಇದೆ. ಅದರ ಸೌಖ್ಯವನ್ನು ಅವನು ಅನುಭವಿಸ್ತಾನೆ. ಆದ್ರಿಂದ ವಾ ಮೂಲ ಸಿದ್ಧಾಂತವನ್ನು ಹುಡುಕಿ ನೋಡುವುದಾದ್ರೆ ಪಂಚಭೂತಗಳ ಯಾವ ಕೊರತೆಗಳು ಪರಮಾತ್ಮನಿಗಿಲ್ಲ. ಯಾಕೆ ಅಂದ್ರೆ ಪಂಚಭೂತಗಳಿಂದ ಅತೀತನಾಗಿದ್ದಾನೆ. ಇಂಥ ವ್ಯಕ್ತಿತ್ವ ಜೀವಕೋಟಿಯಲ್ಲಿ ಯಾರಿಗೂ ಇಲ್ಲ. ಚತುರ್ಮುಖ ಬ್ರಹ್ಮನಿಗೂ ಇಲ್ಲ, ರುದ್ರನಿಗೂ ಇಲ್ಲ, ಇಂದ್ರನಿಗೂ ಇಲ್ಲ, ಚಂದ್ರನಿಗೂ ಇಲ್ಲ, ಜೀವರಿಗೂ ಇಲ್ಲ, ದೇವತೆಗಳಿಗಿಲ್ಲ, ಋಷಿಗಳಿಗಿಲ್ಲ, ರಾಜರಿಗೂ ಇಲ್ಲ. ಇದನ್ನೆಲ್ಲ ಮೀರಿ ನಿಂತವನು ಪರಮಾತ್ಮ ಅನ್ನುವ ಅಭಿಪ್ರಾಯದಲ್ಲಿ ಆಗ ಭಕ್ಷ್ಯ ಭೋಜ್ಯವಿತ್ತು ಪೂಜಿಸುವ ಯೋಗಿಗಳುಂಟೆ, ಧನಧಾನ್ಯ ಆಗ ದೊರಕೊಂಬುದೇ, ಪಾಕ ಮಾಡುವ ಬನ್ಹಿ ಮತ್ತ ಆಗಲೆಲ್ಲಿಹುದು ವಿಚಾರಿಸಿರೋ. ಆಗ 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 ಅಂದ್ರೆ ಪ್ರಳಯ ಕಾಲದಲ್ಲಿ ಇದ್ಯಾವುದೂ ಇರಲಿಲ್ಲ. ಹಾಗಾಗಿ ಎಲ್ಲವೂ ಪರಮಾತ್ಮನಿಂದ ಸೃಷ್ಟವಾದ ಜಗತ್ತು ನಮಗಾಗಿ ಹೊರತು ಪರಮಾತ್ಮನಿಗಾಗಿ ಏನೂ ಬೇಕಾಗಿಲ್ಲ. ಯಾಕೆಂದ್ರೆ ಅವನು ಸ್ವರಮಣನಾಗಿದ್ದಾನೆ. ಎಲ್ಲ ದೇವತೆಗಳ ಭೋಗ ಸಾಧನಗಳನ್ನ ಸೃಷ್ಟಿಕಾಲದಲ್ಲಿ ನಿರ್ಮಾಣ ಮಾಡಿದ. ಆ ಅದಕ್ಕೆ ಒಂದು ದಾಸರ ಮಾತಿದೆ, ಆವನ್ನ ಬೆರಳುಗಳು ಮುನಿಗಿಷ್ಟಾನ್ನವ ಕೊಟ್ಟವು ಅಂತ. ದುರ್ವಾಸರು ಬಂದಾಗ ಪರಮಾತ್ಮ ತನ್ನ ಕೈ ಬೆರಳುಗಳಿಂದ ಮೃಷ್ಟಾನ್ನ ಭೋಜನ ಮಾಡಿಸಿದನಂತೆ. ಏನು ದವಸ ಧಾನ್ಯ ಇಲ್ಲ, ನೀರಿಲ್ಲ, ಆ ಬೆರಳು ತುದಿಯನ್ನ ಹೊಡೆದ ಚತುರ್ವಿಧ ಮೃಷ್ಟಾನ್ನಗಳು ಕೈ ಬೆರಳಿನಿಂದ ಬಂತಂತೆ, ಪರಮಾತ್ಮನ ಕೈ ಬೆರಳುಗಳ ತುದಿಯಿಂದ ಬಂತಂತೆ. ಇದರ ಅರ್ಥ ಏನು ಅಂದ್ರೆ, ಹೊರಗಡೆಯಿಂದ ಯಾವ ಪದಾರ್ಥವನ್ನ ತಂದು ತೃಪ್ತಿ ಅನುಭವಿಸಬೇಕಾಗಿಲ್ಲ, ಪರಮಾತ್ಮನ ಒಳಗಡೆಯಿಂದಲೇ ತೃಪ್ತಿ ಇದೆ ಎನ್ನುವುದಕ್ಕೆ ಈ ದುರ್ವಾಸರ ಕಥೆ ಸಾಕ್ಷಿಯಾಗುತ್ತೆ. ಹೀಗೆ ಪರಮಾತ್ಮನಿಗೆ ಹಸಿವೆ ನೀರಡಿಕೆಗಳಿಲ್ಲ ಅಂದಾಗ ಆಹಾರ ತಿಂದ್ರೆ ರೋಗ ರುಜಿನ ಬರ್ಬೇಕು. ಆಹಾರ ಜಾಸ್ತಿ ಆಯ್ತು ರೋಗ ಬರುತ್ತೆ, ಆಹಾರ ತಿನ್ಲೇ ಇಲ್ಲ ರೋಗ ಬರುತ್ತೆ, ಆಹಾರವೇ ಇಲ್ಲ ಅಂದಾಗ ರೋಗ ರುಜಿನಗಳಿಗೂ ಕೂಡ ಅವಕಾಶ ಇಲ್ಲ ಅಂತ ಅದು ಮುಂದಿನ ಮಾತು ಮೂವತ್ತೈದನೇ ಪದ್ಯದಲ್ಲಿ ಹೇಳ್ತಾರೆ. ಇಲ್ಲಿಗೆ ಇವತ್ತಿನ ಚಿಂತನೆಯನ್ನ ನಿಲ್ಲಿಸ್ತಾ ಇದ್ದೇನೆ. ನಿಮಗೆ ಒಂದು ಆ, ಸಮಾಚಾರ, ಶುಭ ಸಮಾಚಾರನೋ ಅಥವಾ ದುಃಖದ ಸಮಾಚಾರನೋ ಅದು ಬೇರೆ ವಿಷಯ. ಸದ್ಯಕ್ಕೆ ಪಾಠ ಇಲ್ಲ ಅಂದ್ರೆ ನವೆಂಬರ್ ಏಳನೇ ತಾರೀಕು ತನಕ ಒಂದು ಸ್ವಲ್ಪ ನನಗೆ ಆಚೆ ಈಚೆ ಪ್ರಯಾಣಗಳಿದ್ದಾವೆ, ಪ್ರಯಾಣದಲ್ಲಿ ತುಂಬಾ ಡಿಸ್ಟರ್ಬ್ ಆಗುತ್ತೆ, ಒಂದ್ ಕಡೆ ಕೂತ್ಕೊಂಡು ಪಾಠ ಮಾಡ್ಬೇಕು. ಹಾಗಾಗಿ ಏಳನೇ ತಾರೀಕಿನಿಂದ ಪಾಠ ಮತ್ತೆ ಆರಂಭ ಮಾಡ್ತೇನೆ ನವೆಂಬರ್ ಏಳರಿಂದ. ಉತ್ಥಾನ ದ್ವಾದಶಿ, ಧಾತ್ರಿ ಹವನ ಇದೆಲ್ಲ ಕಳೆದುಕೊಂಡು ನಾನು ಏಳನೇ ತಾರೀಕಿಂದ ಪಾಠ ಮಾಡ್ತೇನೆ. ಏಳನೇ ತಾರೀಕು ನವೆಂಬರ್ ಏಳರಿಂದ ಪಾಠ. ನಾನು ಮತ್ತೆ ಮೆಸೇಜ್ ಹಾಕ್ತೀನಿ, ನಾಳೆಯಿಂದ ಪಾಠ ಇರಲ್ಲ ಏಳನೇ ತಾರೀಕು ತನಕ. ಹರಯೇ ನಮಃ.